ಎಲ್ಲ ಪ್ರೀತಿಯ BA ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಈ ಎಂಗ್ವನ ಪುಂಗಿ ಒಂದು ಕಥೆಯ ಪ್ರಬಂಧ ರೂಪದ ಪ್ರಶ್ನೆ ಹಾಗೂ ಲೇಖಕರ ಪರಿಚಯವನ್ನು ನೋಡಿದ್ದೇವೆ. ಇದು ಅದರ ಮುಂದುವರೆದ ಭಾಗವಾಗಿದೆ. ಈ ಭಾಗದಲ್ಲಿ ನಾವು ಎಂಗ್ವನ ಪುಂಗಿ ಈ ಒಂದು ಲೇಖನದ ಟಿಪ್ಪಣಿ ಭಾಗ, ಸಂದರ್ಭ ಹಾಗೂ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಪರೀಕ್ಷೆಯ ನಿಟ್ಟಿನಲ್ಲಿ ಕೇಳಬಹುದಾದಂತಹ ಕೆಲವೊಂದಿಷ್ಟು ಪ್ರಶ್ನೋತ್ತರಗಳನ್ನು ಅಧ್ಯಯನ ಮಾಡೋಣ. ಇಲ್ಲಿ ಮೊದಲನೆಯದಾಗಿ ಟಿಪ್ಪಣಿ ಭಾಗವನ್ನು ನೋಡೋಣ ಬನ್ನಿ. 1. ಯಂಗ್ವನ ಕುರಿತು, 2. ಯಂಗ್ವನ ಪುಂಗಿಯ ಕುರಿತು, 3. ಪುಂಗಿ ಮತ್ತು ನಿರೂಪಕನ ಕುರಿತು ಟಿಪ್ಪಣಿ ಭಾಗವನ್ನು ಬರೆಯಿರಿ ಅಂತ ಕೇಳಿದಾಗ ಇವು ಮೂರು ಪ್ರಶ್ನೆಗಳಿಗೆ ಒಂದೇ ಸ್ವಾರಸ್ಯವಾದ ಉತ್ತರವನ್ನು ನೋಡೋಣ. ಉತ್ತರ: ಎಲ್ಲ ಜಾತಿಯ ಹಾವುಗಳನ್ನು ಹಿಡಿಯುವುದರಲ್ಲಿ ಪಳಗಿದ ಯಂಗ್ವ ಚಾಣಾಕ್ಷಮತಿ. ಯಂಗ್ವನನ್ನು ನಿರೂಪಕ ಮೊದಲ ಬಾರಿ ನೋಡಿದ್ದು ಅವನ ಮನೆಯ ಹತ್ತಿರ. ಸತ್ತು ಹೋದ ತನ್ನ ಹೆಂಡತಿಯ ಶವದ ಹತ್ತಿರ ಕುಳಿತು ಆತ ಜೋರಾಗಿ ಅಳುತ್ತಿದ್ದ. ಅಲ್ಲಿ ಕೂಡಿದವರು ಆತನೇ ಕೊಂದಿದ್ದಾನೆಂದು, ಯಾರೋ ಕಳ್ಳರು ಬಂದು ಕೊಲೆ ಮಾಡಿ ಹೋಗಿರಬೇಕೆಂದು ಅಥವಾ ಅವನ ಗುಡಾರದೊಳಗಿನ ಬುಟ್ಟಿಯಲ್ಲಿರುವ ಹಲವಾರು ಹಾವುಗಳಲ್ಲಿ ಯಾವುದಾದರೂ ಕಚ್ಚಿ ಅವಳು ವಿಷವೇರಿ ಸತ್ತಿರಬಹುದೆಂದು ಒಂದೊಂದು ರೀತಿಯಲ್ಲಿ ತರ್ಕಿಸುತ್ತಾರೆ. ಅವರ ಮಾತಿಗೂ ಕಿವಿಕೊಡದೆ ಯಂಗ್ವ ಸತ್ತುಹೋದ ಹೆಂಡತಿಯ ಶವದ ಎದುರು ಬೋರೆಂದು ಅಳುತ್ತಿದ್ದ. ಕೂಡಿದ ಜನ ಅವನಿಗೆ ಧೈರ್ಯ ಹೇಳಿ ಅವನ ಹೆಂಡತಿಯ ದಫನ್ ಮಾಡಲು ಚಿಲ್ಲರೆ ಕಾಸುಗಳನ್ನು ಕೊಟ್ಟು ಹೊರಟಾಗ ನಿರೂಪಕನು ಜೇಬಿನಲ್ಲಿದ್ದ ಚಿಲ್ಲರೆ ಕೊಟ್ಟು ಅಲ್ಲಿಂದ ನಿರ್ಗಮಿಸುತ್ತಾರೆ. ಅದಾದ ನಂತರವೇ ಯಂಗ್ವ ನಿರೂಪಕನ ತೋಟಕ್ಕೆ ಬಂದು ತಾನು ಪುಂಗಿ ಊದಿ ಅಲ್ಲಿರುವ ಹಾವುಗಳನ್ನು ಹಿಡಿಯುತ್ತೇನೆ ಎಂದಾಗ ಕಿವಿಯೇ ಇಲ್ಲದ ಹಾವುಗಳು ಇವನ ಪುಂಗಿ ಸಂಗೀತಕ್ಕೆ ಬರುತ್ತವೆ ಎನ್ನುವುದನ್ನು ಪಕ್ಕಾ ಡೋಂಗಿ ಎಂದು ಹೇಳುವ ನಿರೂಪಕ ಅವನಿಗೆ ಅಲ್ಲಿಂದ ಹೊರಟು ಹೋಗಲು ತಿಳಿಸುತ್ತಾನೆ. ಆಗ ಅವರ ಮಾತಿಗೆ ನಿರುತ್ಸಾಹ ತೋರದ ಯಂಗ್ವ ತಾನು ಈ ಮೊದಲು ಹಲವಾರು ಹಾವುಗಳನ್ನು ಹಿಡಿದಿರುವುದಾಗಿಯೂ ಅದಕ್ಕಾಗಿ ಅವರಿವರು ಕೊಟ್ಟಿದ್ದ ಪ್ರಶಂಸಾಪತ್ರಗಳನ್ನು ತೋರಿಸುತ್ತಾನೆ. ಆದರೆ ತುಂಡು ತುಂಡಾಗಿದ್ದ ಆ ಬರಹಗಳು ಯಾರವು, ಏನು ಬರೆದಿದ್ದಾರೆ ಎಂದು ನೋಡಲು ಬರದಂತಿದ್ದವು. ಯಂಗ್ವ ಮತ್ತೆ ಪುಂಗಿ ಊದಿ ಹಲವಾರು ಹಾವುಗಳನ್ನು ಹಿಡಿಯುತ್ತಾನೆ. ಕಟ್ಟು ಹಾವು, ನಾಗರಹಾವು, ಕೊಳಕು ಮಂಡಲ ಇತ್ಯಾದಿ. ನಾಲ್ಕಾರು ಬಗೆಯ ಹಾವುಗಳನ್ನು ಹಿಡಿದು ಹಲ್ಲು ಮುರಿದು ಬುಟ್ಟಿಗೆ ತುಂಬಿಕೊಳ್ಳುತ್ತಾನೆ. ಮನೆಯ ಪಕ್ಕದಲ್ಲಿ ತರಗೆಲೆಗಳ ಅಡಿಯಿಂದ, ಹೂವಿನ ಕುಂಡಗಳ ಪಠ್ಯದಿಂದ ಅವನು ಹಾವನ್ನು.
ಬಾಲ ಹಿಡಿದು ಈಚೆಗೆ ಎಳೆದಿದ್ದನ್ನು ನೋಡಿ ನಿರೂಪಕ ಕಂಗಾಲಾಗುತ್ತಾನೆ. ಎಂಥ ಅಪಾಯಕರ ಸನ್ನಿವೇಶದಲ್ಲಿ ಬದುಕುತ್ತಿದ್ದೇನೆ ಎಂದು ಚಿಂತಿಸಿ ಅವನಿಗೆ ಆಗಾಗ ಬಂದು ಇಲ್ಲಿರುವ ಹಾವುಗಳನ್ನು ಹಿಡಿದು ಹಾಕು ಮಾರಾಯ ಎಂದು ಹೇಳುತ್ತಾನೆ. ಅವನ ಕಣ್ಣಿಗೆ ಒಂದು ದಿನವೂ ಕಾಣದಂತಿದ್ದ ಈ ಭಯಂಕರ ವಿಷದ ಹಾವುಗಳು ಅಲ್ಲಿ ಹೇಗೆ ಅಡಗಿದ್ದವು ಎಂಬುದೇ ನಿರೂಪಕನಿಗೆ ಯಕ್ಷಪ್ರಶ್ನೆಯಾಗುತ್ತದೆ. ಬೇರೆಯವರಿಗೆ ಈ ವಿಷಯ ಹೇಳಿದಾಗ ಅದು ಕನ್ನಟ್ಟು ಎನ್ನುತ್ತಾರೆ. ಆತ ಸೊಂಟದಲ್ಲಿ ಹಾವು ಕಟ್ಟಿಕೊಂಡು ಬಂದು ಅಲ್ಲಿ ಬಿಟ್ಟು ಹಿಡಿಯಲು ಹೇಳಿದಾಗ ಪುಂಗಿ ಊದುತ್ತಾ ಅವರ ಲಕ್ಷ್ಯ ಬೇರೆಡೆ ಸೆಳೆದು ಅಂಥ ಹಾವನ್ನು ಹಿಡಿಯುತ್ತಾನೆಂದು ತಿಳಿಸುತ್ತಾರೆ. ಒಂದು ಸಲ ಹಾವು ಹಿಡಿಯಲು ಯಂಗ್ವನನ್ನು ಕರೆಸಿ ಮಾರ ಮತ್ತು ಪ್ಯಾರನನ್ನು ಕರೆದು ಒಂದೊಂದು ಕಡೆ ಒಬ್ಬೊಬ್ಬರನ್ನು ಕಾವಲಿಗೆ ನಿಲ್ಲಿಸಿ ಅವನ ಪುಂಗಿ ಸಂಗೀತಕ್ಕೆ ನಿಜಕ್ಕೂ ಹಾವು ಬರುತ್ತದೆಯೋ ಇಲ್ಲ ಏನಾದರೂ ಮೋಸ ನಡೆಯುತ್ತದೆಯೋ ಅದನ್ನು ಕಣ್ಣಿಟ್ಟು ನೋಡಿರಿ ಎಂದು ನೋಡುತ್ತಿರುವಾಗ ಯಂಗ್ವ ಪುಂಗಿ ಊದಿ ಹಾವನ್ನು ಅರಸುತ್ತಾನೆ. ನಂತರ ನಿರೂಪಕನ ಕಾಲ ಬಳಿಯೇ ನಾಗರಹಾವೊಂದು ಹೆಡೆ ಎತ್ತಿ ನಿಂತಿರುವುದನ್ನು ತೋರಿಸಿ 5 ರೂಪಾಯಿ ಪಡೆದು ಅದನ್ನು ಹಿಡಿದು ಬುಟ್ಟಿಗೆ ಹಾಕುತ್ತಾನೆ. ಯಂಗ್ವ ಹಾವು ಹಿಡಿಯುವುದನ್ನು ಫೋಟೋ ಸಮೇತ ಹಿಡಿಯಬೇಕೆಂದ ನಿರೂಪಕನಿಗೆ ಆ ಫೋಟೋ ಪ್ರಸಂಗದಲ್ಲಿ ತಾನು ಪಟ್ಟಿದ್ದ ಬವಣೆಯನ್ನು ತಿಳಿಸುತ್ತಾನೆ. ಇಲ್ಲೆಲ್ಲ ಯಂಗ್ವನ ಚಾಣಾಕ್ಷತೆ, ಅವನ ಪುಂಗಿಯ ನಾದ ಬೆರಗುಗೊಳಿಸುತ್ತದೆ. ಹಾವು ಹಿಡಿಯುವುದರಲ್ಲಿ ಪಳಗಿದ್ದ ಯಂಗ್ವನೇ ಮುಂದೊಂದು ದಿನ ಹಾವು ಹಿಡಿಯಬೇಕಾದಾಗ ಆಕಸ್ಮಿಕವಾಗಿ ಹಾವು ಕಚ್ಚಿ ಸತ್ತು ಹೋದ ಸಂಗತಿ ನಿರೂಪಕನಿಗೆ ಗೊತ್ತಾಗಿ ಅವನ ಬಗ್ಗೆ ಮರುಕಪಡುತ್ತಾರೆ. ಬಹುಶಃ ಯಂಗ್ವ ಅವನ ಹೆಂಡತಿಯಂತೆಯೇ ದಾಸರ ಹಾವಿನಿಂದ ಕಡಿಸಿಕೊಂಡು ಸಾವನ್ನಪ್ಪಿರಬಹುದೆಂಬ ಸಂದೇಹವನ್ನೂ ನಿರೂಪಕ ಮಾಡುತ್ತಾರೆ. ಸಂದರ್ಭದೊಡನೆ ಸ್ಪಷ್ಟೀಕರಣ. ಸಂದರ್ಭ 1. ಇದ್ದೊಬ್ಬ ಮಗಳ ದಿಕ್ಕಿಲ್ಲ ತಬ್ಬಲಿ ಮಾಡಿ ಹೋಗಿದ್ದಾನೆ. ಸಂದರ್ಭ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಪರಿಸರ ಕಥೆ ಕೃತಿಯಿಂದ ಆಯ್ದುಕೊಂಡಿರುವ ಎಂಗ್ವನ ಪುಂಗಿ ಕಥೆಯಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಹಾವುಗೊಲ್ಲರ ಯಂಗ್ವನ ನಂಟ ಭಾವ ನಿರೂಪಕನ ಎದುರು ಹೇಳುತ್ತಾನೆ. ಯಂಗ್ವ ಸತ್ತು ಹೋದ ಸುದ್ದಿಯನ್ನು ತಿಳಿಸಲಿಕ್ಕೆ ಬಂದಾಗ ಮೇಲಿನ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ನಿರೂಪಕನಿಗೂ ಮತ್ತು ಯಂಗ್ವನಿಗೂ ಮೊದಲಿನಿಂದಲೂ ಗೊತ್ತಿತ್ತು. ಆಗಾಗ ಯಂಗ್ವ ಇವರ ತೋಟಕ್ಕೆ ಬಂದು ಹಾವುಗಳನ್ನು ಹಿಡಿಯುತ್ತಿದ್ದ. ಆದರೆ ಆತ ಇತ್ತೀಚೆಗೆ ಬಂದಿರಲಿಲ್ಲ. ಆಗ ಯಂಗ್ವನ ನಂಟ ಭಾವನೊಬ್ಬ ನಿರೂಪಕನಲ್ಲಿಗೆ ಬಂದು ಯಂಗ್ವ ಹಾವು ಕಡಿದು ಸತ್ತು ಹೋದನೆಂದು, ತನ್ನ ಮಗಳನ್ನು ದಿಕ್ಕಿಲ್ಲದ ತಬ್ಬಲಿ ಮಾಡಿದ್ದಾನೆಂದು ಮೇಲಿನಂತೆ ತಿಳಿಸಿ ಧನ ಸಹಾಯವನ್ನು ಅವನ ಮಗಳಿಗೆ ಮಾಡಬೇಕೆಂದು ಕೇಳುವಾಗ ಮೇಲಿನ ಮಾತನ್ನು ಹೇಳುತ್ತಾನೆ. ಸಂದರ್ಭ 2. ಹಾವು ಸಂಗೀತ ಕೇಳಿ ಹತ್ತಿರ ಬತ್ತದೆ ಅಂತ ಅವನು ಹೇಳಿದರೆ ನೀವು ನಂಬಿದ್ದಲ್ಲ. ಸಂದರ್ಭ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರು ಬರೆದ ಪರಿಸರ ಕಥೆ ಕೃತಿಯಿಂದ ಆಯ್ದುಕೊಂಡಿರುವ ಎಂಗ್ವನ ಪುಂಗಿ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಸಂಶೋಧನಾ ಕೇಂದ್ರದ ವಿಜ್ಞಾನಿ ಮಿತ್ರರು ನಿರೂಪಕನಿಗೆ ಸಾಮೂಹಿಕವಾಗಿ ಅಪಹಾಸ್ಯ ಮಾಡಿ ಎನ್ನುತ್ತಾರೆ. ಪುಂಗಿಯ ನಾದಕ್ಕೆ ಹಾವು ಬರುತ್ತದೆ ಎನ್ನುವುದನ್ನು ಅಲ್ಲಗಳೆದು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ಎಂಗ್ವ ಪುಂಗಿ ಊದಿ ಹಾವು ಹಿಡಿದಿರುವುದನ್ನು ನಿರೂಪಕ ಹಲವರ ಎದುರು ಮೆಚ್ಚುಗೆಯಿಂದ ಹೇಳುತ್ತಾನೆ. ಕೆಲವರು ಅದು ಕಣ್ಣಟ್ಟು ಎಂದು ಲೇವಡಿ ಮಾಡಿದರೆ ಸಂಶೋಧನಾ ಕೇಂದ್ರದ ವಿಜ್ಞಾನಿ ಮಿತ್ರರು ಸಾಮೂಹಿಕವಾಗಿ ಅಪಹಾಸ್ಯ ಮಾಡುತ್ತಾ ವಿಚಾರವಾದಿಗಳು, ಸೈಂಟಿಫಿಕ್ ಆಗಿ ಯೋಚಿಸೋರು ಅವರನ್ನು ಲೇವಡಿ ಮಾಡ್ತಾರೆ. ಹಳ್ಳಿಯವರಂತಾಗಬೇಡಿ ಎಂದು ಹಾವಿಗೆ ಕೇಳೋದಕ್ಕೆ ಕಿವಿಯೇ ಇಲ್ಲ ಎಂದು ನಿರೂಪಕರಿಗೆ ಸಾಮೂಹಿಕವಾಗಿ ಎಲ್ಲರೂ ನುಡಿಯುತ್ತಾರೆ. ಒಂದು ವಾಕ್ಯದ ಪ್ರಶ್ನೋತ್ತರಗಳು. ಪ್ರಶ್ನೆ 1: ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಜನಿಸಿದ್ದು ಎಲ್ಲಿ ಮತ್ತು ಯಾವಾಗ? ಉತ್ತರ: ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯಲ್ಲಿ 1938ರಲ್ಲಿ ಜನಿಸಿದರು. ಪ್ರಶ್ನೆ 2: ತೇಜಸ್ವಿಯವರ ತಂದೆ ತಾಯಿ ಯಾರು? ಉತ್ತರ: ತಂದೆ ಕುವೆಂಪು, ತಾಯಿ ಹೇಮಾವತಿ. ಪ್ರಶ್ನೆ 3: ತೇಜಸ್ವಿಯವರ ವೃತ್ತಿ ಬೇಸಾಯವಾದರೆ ಪ್ರವೃತ್ತಿ ಏನು? ಉತ್ತರ: ತೇಜಸ್ವಿಯವರ ವೃತ್ತಿ ಬೇಸಾಯವಾದರೆ ಪ್ರವೃತ್ತಿ ಸಾಹಿತ್ಯ ಸೃಷ್ಟಿಯಾಗಿತ್ತು. ಪ್ರಶ್ನೆ 5: ತೇಜಸ್ವಿಯವರ ಮೂರು ಕಾದಂಬರಿಗಳು ಯಾವುವು? ಉತ್ತರ: 1 ಕಾರವೂಲ, 2 ಚಿದಂಬರ ರಹಸ್ಯ, 3 ಜುಗಾರಿ ಕ್ರಾಸ್. ಪ್ರಶ್ನೆ 6: ತೇಜಸ್ವಿಯವರ ಯಾವ ಕಾದಂಬರಿಗೆ ರಾಜ್ಯ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ದೊರೆತಿದೆ? ಉತ್ತರ: ಚಿದಂಬರ ರಹಸ್ಯ. ಪ್ರಶ್ನೆ 7: ಚಲನಚಿತ್ರ ರಾಷ್ಟ್ರಮಟ್ಟದ ಸ್ವರ್ಣಕಮಲ ಪ್ರಶಸ್ತಿ ಪಡೆದ ತೇಜಸ್ವಿಯವರ ಕೃತಿ ಯಾವುದು? ಉತ್ತರ: ತರಬನ ಕತೆ. ಪ್ರಶ್ನೆ 8: ಎಂಗ್ವನ ಪುಂಗಿ ಕಥೆಯನ್ನು ತೇಜಸ್ವಿಯವರ ಯಾವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ? ಉತ್ತರ: ಪರಿಸರ ಕಥೆಯಿಂದ ಎಂಗ್ವನ ಪುಂಗಿ ಕಥೆಯನ್ನು ಆಯ್ದುಕೊಳ್ಳಲಾಗಿದೆ. ಪ್ರಶ್ನೆ 9: ಎಂಗ್ವನ ಪುಂಗಿ ಕಥೆಗಾರರು ಯಾರು? ಉತ್ತರ: ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ. ಪ್ರಶ್ನೆ 10: ಎಂಗ್ವ ಹೇಗೆ ಸತ್ತನೆಂದು ಅವನ ನಂಟ ಭಾವ ನಿರೂಪಕನಿಗೆ ಹೇಳಿದ? ಉತ್ತರ: ಹಾವು ಕಚ್ಚಿ ಎಂಗ್ವ ಸತ್ತನೆಂದು ಅವನ ನಂಟ ಭಾವ ನಿರೂಪಕನಿಗೆ ಹೇಳಿದ. Thank you for watching guys. ಇದಿಷ್ಟು ಎಂಗ್ವನ ಪುಂಗಿ ಕಥೆಯ ಸಂಪೂರ್ಣವಾದಂಥ ಟಿಪ್ಪಣಿ ಭಾಗ ಹಾಗೂ ಒಂದು ಅಂಕದ ಪ್ರಶ್ನೆಗಳು ಮತ್ತು ಸಂದರ್ಭ, ಈ ಮೂರು ವಿಷಯಗಳ ಅಧ್ಯಯನವನ್ನು ಇವತ್ತಿನ ದಿನ ನಾವು ಮಾಡಿದ್ದೇವೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.